ಸ್ನೇಹಿತರೆ, welcome to Siriharsha channel. ಯಾರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾರೆ, ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮಾದಪ್ಪ ಬೆಟ್ಟಕ್ಕೆ ಹೋಗ್ತಾ ಇದೀವಿ ಪಾಪುಗೆ ಕಿವಿ ಚುಚ್ಚಿಸೋಕೆ ಅಂತ. ತುಂಬಾ ಖುಷಿ ಆಯ್ತಾ ಇತ್ತು ನನಗೆ. ಹಾಯ್ ರಕ್ಷಿ.
ಹಾಯ್.
ನಂದಿತಾ, ಹಾಯ್.
ಹಾಯ್. ಎಲ್ಲೋ ಗೊರ್ಸ್ಲಾಕ್ಬಿಟ್ಟಿದ್ದೀನಿ.
ಏನು ಹುಡುಕ್ತಿದ್ದಿ?
ಮಗಿಂದ ಗೊರ್ಸ್ಲಾಕಿದ್ದೀನಿ. ಐತೆ ನಡೀರಿ.
ಎಲ್ಲರೂ ಕೂಡ ಎಲ್ಲ ರೆಡಿ ಆಗಿದೆ. ಈಗ ಹೋಗ್ಬೇಕು, ಮನೆ ಬಿಡಬೇಕು.
ಕಾಲು ಹಿಂದೆ ಮುಂದೆ ಮಡಗರ್ಸಿ.
ಇವ್ರು ನೋಡಿ, ರೆಡಿ ಆಗ್ಬಿಟ್ಟವ್ರೆ. ಸಾನು, ಎಲ್ಲಿಗೆ ಹೋಯ್ತಿದ್ಯೆ ಸಾನು? ಚಿ ನೀನೇ ಚುಚ್ಚಿಯಾ? ಸರಿ, ಪಾಪನ ಎತ್ಕೊಳ್ಳೋಣ ಈಗ. ರಕ್ಷಿ, ಇದೆತ್ತು ಬ್ಯಾಗು. ಸರಿ, ಬನ್ನಿ ಹೋಗುಮ. ಮಾದಪ್ಪನ ಬೆಟ್ಟಕ್ಕೆ ಹೋಯ್ತು ಅಂದ್ರೆ ಏನೋ ಒಂಥರ ಖುಷಿ. ಇಷ್ಟು ಕಂಠ ಹಾಕಿಸ್ಕೊತಿದ್ಯಾ? ಫೋನ್ ಎತ್ಕೊ ರಂಜಿತಾ. ಹ್ಞೂ, ಅವಳು ಕಾಣಿಸಿದ್ಯಾ? ಅವಳು ಆ ಥರ, ಅವಳದು ನಮ್ದು ಸೇಮು.
ಸೇಮ್. ಹ್ಮ್, ನಂದು ಮಾತ್ರ ಇಲ್ಲ.
ತೋರ್ಸು. ಹಾಗೆ ಸಿಗಿ ಈ ಥರ ಬಂದೈತೆ ರೂಲ್ಸ್, ಹೊಸ
ಫೋನ್
ನಿಂದ್ ಯಾವ್ದು
ರೂಲ್ಸು.
ಮಾಡು, ಫೋನ್ ರಿಸೀವ್ ಮಾಡು.
ಮಾಡಲು? ಯಾವ್ದು ಮಾಡಲು?
ಓಪೋ ಫೋನ್ ಮಾಡು. ಓಪೋ ಸೆ ಓಪೋ ಸೆಟ್ಟಿಗೆ ಮಾತ್ರ ಈ ಥರ ಬಂದಿರೋದು, ವಿವೋಗೆ ಬರಲಿಲ್ಲ.
ನಿಂದ್ ನಂದು ವಿವೋ.
ವಿವೋಗೆ ಬಂದಿಲ್ಲ, ಓಪೋ ಸೆಟ್ಟಿಗೆ ಮಾತ್ರ.
ಫೋನ್ ಮಾಡು.
ನಿಂತ್ಕೆ.
ಎಲ್ರಿದ ಇದೆ ಈ ಥರ ಆಗೈತಂತೆ. ಸ್ವಿಚ್ ಆಫ್ ಮಾಡಿ, ಸ್ವಿಚ್ ಆಫ್ ಮಾಡಿ ಆನ್ ಮಾಡ್ತಾರಂತೆ, ಆಮೇಲೆ ಗೊತ್ತಾಗೋದು. ಮಾಡು. ಅಂಕಲ್ ಇನ್ನೂ ಬಂದಿಲ್ಲ ಗೈಸ್, ನಿಂತಿದ್ದೀವಿ ಈಚೆ. ಇದೇ ಅಂಗಡಿ. ಏನಿದ್ರೆ ಎಲ್ಲ ಮಾತಾಡ್ಕೊಂಡು ಇಸ್ಕೊಂಡು ಹೋಯ್ತಾ ಇರೋದು.
Yogitha, ಸೈಡ್ ಬನ್ನಿ.
ಈ ಥರ ಬಂದೈತೆ,
ಇದನ್ ಬೇಕಾದ್ರೆ ಮೆಸೇಜ್ ಓದ್ಬೋದೆ. ಇದು ಮೆಸೇಜ್.
ಈ ಥರ
ಏ, ಕೆಳಕಲ್ಲ, ಈ ತರ ಸೈಡಿಗೆ.
ಸೈಡಿಗೆ ಹೋಗ್ಬೇಕು ಹಂಗೆ. ಹಲೋ ಹಲೋ ಸರ್, ವಿವೋಗಿಲ್ಲ, ಓಪೋ ಮಾತ್ರ. ಈ ಥರ ವಿವೋಗೆ ಲೇಟಾಗಿ ಬರ್ತಾರೆ.
ಎಲ್ದು ಕಾಲು ಸದ್ಯಕ್ಕೆ ಕಿಟಕಿ ಪಕ್ಕ ಸ್ವೀಟ್ ಸಿಕ್ಬಿಟ್ರೆ ಸಾಕು.
ಅವಳು ಏನೋ ನೋಡ್ತಾಳೆ. ಹೊರಗಡೆ ಬಂದರೆ ಸಾಕು ಅವಳಿಗೆ, ಫ್ರೀಯಾಗಿ ಬಿಟ್ಬಿಡ್ರಿಗೆ ಪಾಪ. ಹಾಂ, ತಿರುಗಿದ್ವಿ ತಿರುಗದ್ಲಿ ಈಗ ಬಂಗಾರ. ಇಲ್ಲಿ ನೋಡು. ಶನಿವಾರ ಅಮಾವಾಸ್ಯೆ ಆಗಿರೋದ್ರಿಂದ ನಮಗೆ ಅವರು ಬಾಗಿಲು ತೆಗ್ದಿರಲಿಲ್ಲ. ಕೇಳಿದ್ದಕ್ಕೂ ಕೊಡಲ್ಲ ಅಂತ ಹೇಳಿದ್ರು. ಅದಕ್ಕೆ ಭಾನುವಾರ ಬೆಳಗ್ಗೆ ಬನ್ನಿ ಅಂತ ಹೇಳಿದ್ರು, ಬಾಗಿಲು ತೆಗಿತೀನಿ ಅಂತ. ಬೇಗ ಹೋಗಿ ಪಾಪುಗೆ ಓಲೆ ಮತ್ತು ಗೆಜ್ಜೆನ ತಗೊಂಡು ಬಂದ್ವಿ. ಟೈಮ್ ಆಗೋಗಿತ್ತು, ಬೇಗ ಬೇಗ ತಗೊಂಡು. ಇಲ್ಲಿ ಇದೆಯಲ್ಲ, ಇದೇ ಪಾಪುಗೆ ಓಲೆ. ಓಕೆ, ಬನ್ನಿ, ಟೈಮ್ ಆಗೈತೆ, ಈಗ ಹೋಗೋಣ. ಗೈಸ್, ಎಲ್ಲ ಮುಗಿದು ತಗೊಂಡು ಹೋಗೋಣ ಈಗ. ಟೈಮ್ ಆಲೆ ಎಂಟೂವರೆ ಆಗ್ಬಿಟ್ಟೈತೆ. ಹಾಂ, ಚಪ್ಪಲಿ ಹಾಕರಿ ಈಗ.
ಪಾಪನ ಎತ್ಕೊಂಡು
ಎತ್ಕೊ, ನನ್ ಬ್ಯಾಗ್ ಎತ್ಕೊ.
ಸೈಡ್ ಸೈಡ್
ಆಯ್ತು, ನಾನು ಈ ಚಪ್ಪಲಿ ಹೇಳ್ದೆ.
ಹೋಗೋಣ ಈಗ. ಹೈ ನಡೀರೀಗ. ಚಪ್ಪಲಿ ಹಾಕೊಂಡ್ರಾ? ನಾಳೆ ಹಾಕೊಂಡು ನಿಂತ್ಬಿಟ್ರೆ ನಮ್ಕಿಂತ ಫಾಸ್ಟ್.
ಎತ್ಕಾನೆ ಎತ್ಕೊಂಡ್ರು.
ನಡೀರಿ. ಮಾರ್ಕೆಟಿಗೆ ಬಂದ್ವಿ. ಮಾರ್ಕೆಟಲ್ಲಿ ಏನೋ ಮಿಸ್ ಆದರೆ ಬಸ್ಸು, ಇಲ್ಲ ಸಿಗಲಿಲ್ಲ ಅಂದರೆ ಸ್ಯಾಟಲೈಟ್ಗೆ ಹೋಗ್ಬೇಕಾಗುತ್ತೆ ಅಷ್ಟೆ. ಬನ್ನಿ ಹೋಗೋಣ.
ಬ್ಯಾಗ್.
ಮಾರ್ಕೆಟಲ್ಲಿ ಬಸ್ಸೇ ಸಿಗಲಿಲ್ಲ ಗೈಸ್. ಒಂದು ಗಂಟೆಗೆ ಬರುತ್ತೆ ಅಂತಂದ್ರೆ ಅದಕ್ಕೆ ಸ್ಯಾಟಲೈಟ್ ಬಂದು ಸ್ಯಾಟಲೈಟಿಂದ ಬೆಟ್ಟಕ್ಕೆ ಡೈರೆಕ್ಟ್ ಬಸ್ ಸಿಕ್ತು. ಹತ್ಕೊಂಡು ಹೋಗ್ತಾ ಇದ್ವಿ. ಅಲ್ಲಿಂದನೇ ಅತ್ತೆ ಮತ್ತು ನಮ್ಮ ಯಜಮಾನ್ರು ಎಲ್ಲರೂ ಕೂಡ ಅಲ್ಲೇ ಜಾಯ್ನ್ ಆಯ್ತೀವಿ. ಸರಿ ಬನ್ನಿ ಹೋಗೋಣ. ಏ ಎಲ್ಲಿ ಬೀಳ್ತೀನಿ ಜುಟ್ಟು?
ಏನ?
ಎಲ್ಲಿ ಬೀಳಿಸ್ದೆ? ಏನಾ ಜುಟ್ಟೆಲ್ಲ ಬಿದ್ದಾಗೈತೆ. ಯಾವ ಜುಟ್ಟೆಲ್ಲ ಬಿದ್ದಾಗೆ ಅಂತ ನೋಡು. ಯಾರು ಹೇಳ್ತಾರೋ?
ಅವಳೇ ಕೇಳ್ತಾವಳೆ.
ಮಾಮ ಆ ಕಡೆ ಜುಟ್ಟ.
ನನ್ ಜುಟ್ಟೆಲ್ಲ ಮಾಮ ನಾನು ಕೇಳು, ನಮ್ಮ ಮಾಮ ನನ್ ಜುಟ್ಟೆಲ್ಲ ಅನ್ನೋದು.
ನೀನ್ ಕಿತ್ತಲ್ಲ.
ನನ್ ಜುಟ್ಟೆಲ್ಲ ಮಾಮ ಅನ್ನೋದು.
ಮಾದಪ್ಪ ಉಗೇ ಮಾದಪ್ಪ, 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 ಉಗೇ ಮಾದಪ್ಪ. ಮಾದಪ್ಪನ ಪಾದಕ್ಕೆ ಒಂದ್ಸತ ಉಗೇ ಅನ್ರಿ. ಉಗೇ ಮಾದಪ್ಪ. ಹುಲಿ ವಾಹನದವ್ರಿಗೆ ಒಂದ್ಸತ ಉಗೇ ಅನ್ರಿ. ಉಗೇ ಮಾದೇಶ್ವರ, ಉಗೇ ಮಾದೇಶ್ವರ. ಮಾದಪ್ಪನ ಪಾದಕ್ಕೆ ಒಂದ್ಸತ ಉಗೇ ಅನ್ರಿ. ಉಗೇ ಮಾದಪ್ಪನ ಪರ್ಸಕ್ಕೆ ಒಂದ್ಸತ ಉಗೇ ಅನ್ರಿ. ಉಗೇ ಅಂದವ್ರಿಗೆಲ್ಲ ಒಳ್ಳೇದ್ ಮಾಡ ಮಾದಪ್ಪ. ಉಗೇ
ನೀನ್ ಹೇಳಲ್ಲ ಮಾಮ ಎದ್ ನಿಂತ್ಕ ನೋಡ್ಲ ಗುಡ್ಡನ.
ಉಗೇ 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 ಉಗೇ.
ಉಗೇ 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 ಉಗೇ.
ಬಂದಿದ್ದೀವಿ ಮಾದಪ್ಪನ ಬೆಟ್ಟಕ್ಕೆ. ಏನು ಜಾಸ್ತಿ ಏನು ರಶ್ ಇಲ್ಲ, ಕಮ್ಮಿನೇ ಜನ ಅವರೇ. ಒಳಗೆ ಹೋದ್ಮೇಲೆ ಗೊತ್ತಾಯ್ತದೆ. ಎಷ್ಟು ಊಟ ಮಾಡ್ಕೊಳ್ಳೋಣ ಅಂತ ಬಂದ್ಬಿಟ್ಟು ಹೊಟ್ಟೆ ಅಂತೂ ಸಖತ್ ಹಸಿತೈತೆ. ಟೈಮ್ ಆಲ್ರೆಡಿ ಮೂರು ಗಂಟೆ, ಮೂರು ಕಾಲಾಗೈತೆ, ಹೊಟ್ಟೆ ಹಸಿತೈತೆ. ಅದಕ್ಕೆ ಊಟ ಮಾಡೋಣ ಅಂತ ಬಂದು ನಾವು ಡೈರೆಕ್ಟ್ ಬೆಟ್ಟಕ್ಕೆ ಬಸ್ ಹತ್ರದಿಂದ ಮೊದಲು ಸ್ಟಾಪ್ ಕೊಡಲಿಲ್ಲ. ಇವರು ನಮಗೋಸ್ಕರನೇ ಕಾಯ್ಕೊಂಡು ಕೂತಿದ್ರು. ಅದೇ ಬಸ್ ಮಿಸ್ ಆಗೋಯ್ತು ಅಂತ ಹೇಳಿ ಬೇರೆ ಬಸ್ಗೆ ಹಿಂದಿನ ಬಸ್ ಬಂದರು. ನಮಗೂ ಅವ್ರಿಗೂ ಅರ್ಧ ಗಂಟೆ, ನಾವು ಬೇಗ ಬಂದಿದ್ದು ಅರ್ಧ ಗಂಟೆ ಲೇಟಾಗಿ ಬಂದಿದ್ರು ಅಷ್ಟೇ. ಪಾಪುಗೆ ಬೆಲ್ಲ ತೂಕ ಹಾಕಿಸ್ಬೇಕಾಗಿಂತ ಊರಿಂದನೇ ಬೆಲ್ಲನ ತಗೊಂಡು ಬಂದರು. ಬನ್ನಿ ಈಗ ತೇರು ನೋಡೋಗೋಣ.
ಫಸ್ಟ್ ಹಿಡ್ಕೊಳ ಚಿನ್ನ. ಹರ್ಷಿ, ಉಗೇ ಮಾದಪ್ಪ, ಉಗೇ ಮಾದಪ್ಪ. ಉಗೇ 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 ಉಗೇ
ಅರೆ ಅಲ್ಲ ಮಡೆ ಬೇಡ ಬೇಡ ಮಾಡ
ಉಗೇ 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 ಮಾದಪ್ಪ, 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 ಉಗೇ ಅನ್ನೋರ್ಗೆಲ್ಲ ಒಳ್ಳೇದ್ ಮಾಡು ಮಾದಪ್ಪ. ಹರ್ಷಿ ಮಾದಪ್ಪನವ್ರಿಗೆ ಉಗೇ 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 ಉಗೇ. ಯೋಗಿತಕ್ಕ. ಗೇ ಗೇ.
ತೇರೆಲ್ಲ ಆದಮೇಲೆ ಊಟ ಮಾಡೋಣ ಅಂತ ಹೇಳಿ ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಇದಾಗಿತ್ತು ಇವತ್ತಿನ ತೇರೆಳೆಯೋ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪಾಪುಗೆ ಕುಡಿ ಚುಚ್ಚೋ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. Thank you.